ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಡಲಬಾಗಿಲು ಮುಳಬಾಗಿಲು. ಮುಳಬಾಗಿಲು ತಾಲೂಕಿನ ತಾಯಲೂರು ಹೋಬಳಿ ಗುಮ್ಮಕಲ್ ಗ್ರಾಮ ಪಂಚಾಯಿತಿಯಲ್ಲಿ ಕಾಯಂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಕಾರ್ಯದರ್ಶಿಗಳು ಇಲ್ಲದೆ ಈ ಭಾಗದ ಸಾರ್ವಜನಿಕರು, ರೈತರು, ಕೂಲಿ ಕಾರ್ಮಿಕರು ಬಹಳಷ್ಟು ಸಂಕಷ್ಟಗಳನ್ನು ಎದುರಿಸಬೇಕಾಗ್ತಿದೆ. ಪ್ರಮುಖವಾಗಿ ಪಿಡಿಒ ಮತ್ತು ದ್ವಿತೀಯ ದರ್ಜೆ ಸಹಾಯಕರು ಬೇರೆ ಗ್ರಾಮ ಪಂಚಾಯಿತಿಯಲ್ಲಿ ಕಾಯಂ ಆಗಿದ್ದು, ಇವರುಗಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಾರ್ವಜನಿಕರಿಗೆ ಸಿಗುವುದು ಬಹಳ ವಿರಳವಾಗಿದೆ. ಆದ್ದರಿಂದ ಗುಮ್ಮಕಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಕಾರ್ಯದರ್ಶಿಗಳನ್ನು ನಿಯೋಜನೆ ಮಾಡಿಕೊಡಬೇಕೆಂದು ತಾಲೂಕು ಕಾರ್ಯನಿರ್ವಹಣಾಧಿಕಾರಿಗಳು ಸರ್ವೇಶ್ ಅವರಿಗೆ ಬಹುಜನ ಸಂಘಟನೆಗಳ ಒಕ್ಕೂಟ ಜಿಲ್ಲಾ ಸಮಿತಿ ಮತ್ತು ತಾಲೂಕು ಪದಾಧಿಕಾರಿಗಳು ಇವರವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಪಾಯಸನಹಳ್ಳಿ ಜನಾರ್ದನ್, ಕಪ್ಪಲಮಡುಗು ಶಂಕರ್ ಸೇರಿದಂತೆ ಹಲವು ಬಹುಜನ ಸಂಘಟನೆಯ ಮುಖಂಡರು ಭಾಗಿಯಾಗಿದ್ದರು.
ಅಲ್ಲಿ ಕಾಯಂ ಪಂಚಾಯತಿ ಅಭಿವೃದ್ಧಿ ಕಾ ಅಧಿಕಾರಿಗಳು ಮತ್ತು ಕಾರ್ಯದರ್ಶಿಗಳು ನಾವು ನಿಯೋಜನೆ ಮಾಡುವ ಒಂದು ಕುರಿತು ತಮ್ಮಲ್ಲಿ ಮನವಿ ನೀಡ್ತಾ ಇದ್ದೀವಿ.
ಹ್ಮ್
ಈಗ ಅವರು ನಮ್ಮಲ್ಲಿ ಪಿ ಡಿ ಒ ಅವರು ಏನು ಇರುವಂಥ ಗ್ರಾಮ ಇವರು ಅಕೌಂಟೆಂಟು ಅಧಿಕಾರಿಗಳು ಬಂದು ಇಲ್ಲಿ ನಂಗ್ಲಿಯಲ್ಲಿ ಲೀನಾಗಿರ್ತಾರೆ. ಅಲ್ಲಿ ಏನಾಗ್ತದೆ ಅಂತಂದ್ರೆ ಪ್ರತಿಯೊಂದು ದಿನನೂ ಹಳ್ಳಿ ಹಳ್ಳಿ ಜನರಿಗೆ ಫೋನ್ ಕರೆ ಮಾಡೋ ಮುಖಾಂತರ ಆಗಲಿ ಅವರಿಗೆ ಒಂದು ನೇರವಾಗಿ ಸಂಪರ್ಕ ಸಿಗೋದು ತುಂಬ ಕಷ್ಟಕರವಾಗಿದೆ. ಅಲ್ಲಿ ಕೆಲಸ ಕಾರ್ಯಗಳು ಕೂಡ ತುಂಬ ಸ್ಥಗಿತ ಆಗಿದೆ. ಆ ಭಾಗದ ಒಂದು ಎಲ್ಲನೂ ನಮ್ಮ ನಾಯಕರು ಕೂಡ ಅದನ್ನ ಸುಮಾರು ಬಾರಿ ನಮ್ಗೆ ಹೇಳಿದ್ದಾರೆ. ಸಾಹೇಬ್ರಿಗೆ ಹೇಳ್ಬಿಟ್ಟು ಅದನ್ನ ಬೇಗ ಆದಷ್ಟು ಬೇಗ ಅಲ್ಲಿ ನಮಗೆ ಕಾಯಂ ಆಗಿ ಪಿ ಡಿ ಒ ಅವ್ರನ್ನ ಮತ್ತೆ ಕಾರ್ಯದರ್ಶಿಗಳನ್ನ ನೇಮಕ ಮಾಡಬೇಕು ಅಂತ ಅಂದ್ಬಿಟ್ಟು ತಮ್ಮಲ್ಲಿ ಮನವಿ ನೀಡ್ತಾ ಇದೀವಿ ಸರ್.
ಸೆಕ್ರೆಟರಿ ಕಾರ್ಯದರ್ಶಿಗಳನ್ನು ನೇಮಕ
ಆದಷ್ಟು ಬೇಗ ಅದನ್ನ ತಾವು ಇದು ಮಾಡಿಬಿಟ್ಟು ಅಲ್ಲಿ ಜನರಿಗೆ ಅನುಕೂಲ ಆಗುವಂತೆ ಮಾಡ್ಬೇಕು ಸರ್.
ಸರಿ, ನೋಡಿ
ಏನೋ ಕೆಲಸ ಕಾರ್ಯಗಳು ನಡೀತಾ ಇಲ್ಲ ಸರ್. ಸಾರ್ವಜನಿಕರು, ರೈತರಿಗೆ ರೈತರಿಗಾಗಲಿ ಯಾರು ಕಾರ್ಯ ಕಾರ್ಯ ಯಾವುದೇ ಕಾರ್ಯಕ್ರಮ ಕಾರ್ಯಕ್ರಮಗಳು ನಡೀತಾ ಇಲ್ಲ. ದಯವಿಟ್ಟು ನಮಗೆ ಟೈಮ್ ಪೀಡುವನ್ನು ಕಾರ್ಯದರ್ಶಿಗಳನ್ನು.
ಕೊಟ್ಟಿದೆ
ಹ್ಞೂ
ಈ ಥರ ಮಾಡಬೇಕು ಅಂತೇಳಿ ಈಗ ಮೊನ್ನೆ ಸರ್ ಕ್ಯಾಬಿನೆಟ್ ಹತ್ರ ಮಾತಾಡ್ತೀವಿ ಅಂತ ಹೇಳಿ ವೇಕೆನ್ಸಿ ಎಷ್ಟು ಪೋಸ್ಟ್ ಇದೆ ನೀವು ಕೊಡೋಂತ ಸರ್ ಕೊಟ್ಟಿದ್ದಕ್ಕೆ. ಅದ್ರ ಜೊತೆಗೆ ಈ ಕೌನ್ಸಿಲಿಂಗ್ ಶಾರ್ಟ್ಲಿ ಕೌನ್ಸಿಲಿಂಗ್ ಆಗುತ್ತೆ, ಅದ್ರ ಪ್ರಕಾರ
ಆದಷ್ಟು ಬೇಗ ನಮ್ಮ ಪಂಚಾಯತಿ ಹಾಕ್ಕೊಡಿ ಸರ್.
ಆದಷ್ಟು.
ಯಾಕಂದರೆ ನಮ್ಗೆ ಯಾವುದೇ ಕಾರ್ಯ ಕಾರ್ಯಗಳನ್ನು ನಡೀತಾ ಇಲ್ಲ. ಅಲ್ಲಿ ನೀವು ಹೋಗ್ಬೇಕಂದ್ರೆ ನೆಂಗ್ಲಿಕ್ಕೆ ಹೋಗ್ಬೇಕು, ಇಲ್ಲಾಂದ್ರೆ ಅಲ್ಲಿ ಸಿಗೋದೇ ಇಲ್ಲ. ಅವರು ಫೋನ್ ಮಾಡಿದ್ರೆ ಅಲ್ಲಿ ಇಲ್ಲಿ ಅಂತ ಹೇಳ್ತಾರೆ. ದಯವಿಟ್ಟು ನಮ್ಗೆ ಅದು ಆದಷ್ಟು ಬೇಗ ನಮಗೆ ಅನುಕೂಲ ಮಾಡ್ಕೊಡಿ ಸರ್.
ಸರಿ
ಸರ್, ಅಲ್ಲ ಅವರು ಡೆಪ್ಯುಟೇಷನ್ ಆಗಿರೋದ್ರಿಂದ ಎರಡು ಕಡೆನೂ ಸ್ವಲ್ಪ ಜನರಿಗೆ ಅನುಕೂಲ ಆಗೋ ರೀತಿ ಸಂಪರ್ಕದಲ್ಲಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಸರ್. ಅದನ್ನು ಸ್ವಲ್ಪ ತಾವು ಅವ್ರಿಗೆ ಒಂದು
ಸರ್ ಅಲ್ಲ
ಹಾಂ,
ಸೂಚನೆ ಸೂಚನೆ ಮಾಡ್ಬೇಕು ಸರ್ ಅವ್ರಿಗೆ.
ಸರಿ.
ಹ್ಞೂ.